ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದು ಒಂದು ಅಡುಗೆ ಮನೆಯಲ್ಲಿ ಒಂದು ಎಡವಟ್ಟನ್ನು ಮಾಡಿದ್ದೀನಿ. ಏನಂತ ಅಂದರೆ, ನಿನ್ನೆ ಮಕ್ಕಳಿಗೆ ಮಕ್ಕೇನ್ಸ್ ಹಾಕ್ಕೊಡೋಕ್ಕೆ ಅಂತ ಎಣ್ಣೆ ಇಟ್ಟವಳು ಮರೆತು ಹಾಲ್ಗೋದೆ, ಮರ್ತೇ ಹೋಗ್ಬಿಟ್ಟಿದ್ದೀನಿ. ಅದೇನಾಗಿದೆ ಅಂದರೆ, ಎಣ್ಣೆ ಎಲ್ಲ ಕಾದು ಕಾದು ಬೆಂಕಿ ಹತ್ಕೊಂಡ್ಬಿಟ್ಟಿತ್ತು. ಅದು ಯಾವ ರೇಂಜ್ಗೆ ಆಗಿತ್ತಂದರೆ ಫುಲ್ಲು ನಂದು ಚಿಮ್ನಿ ಎಲ್ಲ ಕಪ್ಪಾಗಿಬಿಟ್ಟಿದೆ, ಚಿಮ್ನಿದು ಪ್ಲೇಟ್ಸ್ ಎಲ್ಲ. ಹಾಗಾಗಿ ಅದನ್ನು ಈಗ ಕ್ಲೀನ್ ಮಾಡಬೇಕು. ಜೊತೆಗೆ ಈ ಥರ ಕೆಲಸ ಯಾರೂ ಮಾಡೋಕ್ಕೆ ಹೋಗಬೇಡಿ. ಅಡುಗೆ ಮನೇಲಿ ಏನಾದರೂ ಇಟ್ಟರೆ ದಯವಿಟ್ಟು ಅಲ್ಲೇ ನಿಂತ್ಕೊಂಡು ಅಲ್ಲೇ ನಿಂತ್ಕೊಂಡು ಸ್ಟವ್ ಆಫ್ ಮಾಡಿದ ನಂತರ ಹೋಗಿ. ಏನಾಗತ್ತೆ ಅಂದರೆ, ನಾವು ಇಲ್ಲಿ ಇಟ್ಟು ಬರ್ತೀವಿ ಅಂತ ಹೇಳಿ ಹೋಗಿರ್ತೀವಿ, ಅಲ್ಲೇನೋ ಬೇರೆ ಏನೋ ಒಂದು ನೋಡ್ತೀವಿ ಅಥವಾ ಏನೋ ಒಂದು ಕೆಲಸ ನೋಡ್ತೀವಿ, ಅಲ್ಲಿ ಬ್ಯುಸಿ ಆಗಿಬಿಡ್ತೀವಿ, ಇದು ಮರ್ತೇ ಹೋಗಿರುತ್ತೆ. ಹಾಗಾಗಿ ಅದು ನಮ್ಮನೇಲೂ ಹಾಗೆ ಆಯಿತು. ಹೋದೆ, ಈಚೆ ಹೋದವಳು ನೋಡ್ಕೊಂಡಿಲ್ಲ, ಇದು ಮರ್ತ್ಬಿಟ್ಟಿದ್ದೀನಿ. ಅದು ಬೆಳಕು ಕಾಣಿಸ್ದಾಗ ಒಳಗಡೆ ಬಂದಿದ್ದೀನಿ, ಫುಲ್ಲು ಬಾಣಲೆ ಎಲ್ಲ ಕಪ್ಪಾಗಿಬಿಟ್ಟಿತ್ತು. ಹಾಗಾಗಿ ಏನಾದರೂ ಎಣ್ಣೆ ಪ ಎಣ್ಣೆ ಅಥವಾ ಹಾಲಿಂದ ಹಾಲೇನಾದರೂ ಇಟ್ಟು ಯಾರಾದರೂ ಆಚೆ ಹೋಗ್ತೀವಿ ಅಥವಾ ಏನಾದರೂ ಬೇರೆ ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ದಯವಿಟ್ಟು ಅದನ್ನು ಆಫ್ ಮಾಡಿಬಿಟ್ಟು ಹೋಗಿ. ನಮ್ಮ ಮನೇಲಿ ಈ ಥರ ಎಡವಟ್ಟು ಒಂದು ಎರಡು ಸಲ ಮ ಮುಂಚೆ ಆಗಿತ್ತು, ಅವಾಗ ಸ್ವಲ್ಪ ಸ್ವಲ್ಪದಲ್ಲೇ ನೋಡ್ಕೊಂಡಿದ್ದೆ. ಆದರೆ ಈ ಸಲ ತುಂಬ ಜಾಸ್ತಿನೇ ಹತ್ಕೊಂಡ್ಬಿಟ್ಟಿತ್ತು ಬೆಂಕಿ. ನಾನೇನು ಮಾಡಿದೆ, ಅರ್ಜೆಂಟಲ್ಲೇ ಅದನ್ನು ಸ್ಟೌವ್ನ ಈ ಕಡೆ ಎಳೆಯೋಣ ಅಂತ ಟ್ರೈ ಮಾಡಿದೆ. ದಯವಿಟ್ಟು ಆ ಕೆಲಸ ಯಾರೂ ಮಾಡೋಕ್ಕೆ ಹೋಗಬೇಡಿ. ಆ ಥರ ಎಳೆದಾಗ ಏನಾಗುತ್ತೆ, ಪೈಪ್ ಕನೆಕ್ಷನ್ಗಳೇನಾದರೂ ಇದ್ದರೆ ಸಿಲಿಂಡ್ರಿಂದ ಈ ಕಡೆಗೆ ಇರುತ್ತಲ್ವ, ಅದನ್ನು ಪೈಪ್ ಎಳೆಯೋ ರಭಸಕ್ಕೆ ಅದೇನಾದರೂ ಪೈಪ್ ಲೂಸ್ ಆಗಿಬಿಟ್ರೆ ಅದು ಇನ್ನೂ ಬ್ಲಾಸ್ಟೇ ಆಗಿಬಿಡುತ್ತೆ. ಹಾಗಾಗಿ ನಾನು ಅದನ್ನು ಮಾಡೋಕ್ಕೋದ್ರೆ ಸದ್ಯ ಅದು ಟೈಟಾಗಿತ್ತು, ಹಾಗಾಗಿ ಅದು ಏನೂ ಆಗಿಲ್ಲ. ಆಫ್ ಮಾಡಿದೆ ನಾನು. ಆಮೇಲೆ ವಾಲ್ನ ಆಫ್ ಮಾಡಿ ಅದಕ್ಕೆ ನಾವು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಆ ಥರ ಸ್ಟವ್ ಏನಾದರೂ ಹತ್ಕೊಂಡಾಗ ಹೇಳ್ತೀನಿ ಬನ್ನಿ. ಈಗ ಏನೇನು ಆಗಿದೆ ಫಸ್ಟು ನಾನು ತೋರಿಸ್ತೀನಿ ಅವಾಂತರ. ನೋಡಿ, ಇದೇ ಬಾಣಲೆ, ಇದು ಫುಲ್ ಕಪ್ಪಾಗ್ಬಿಟ್ಟಿದೆ. ಅದು ಕಬ್ಬಿಣದ ಬಾಣಲೆನೇ, ಆದರೆ ತುಂಬ ಸೀದೋಗಿದೆ. ಅದ್ರ ಜೊತೆಗೆ ನೋಡಿ, ಇದು ಚಿಮ್ನಿ ಪ್ಲೇಟ್ಸು ಯಾವ ಲಕ್ಷಣಕ್ಕಾಗಿದೆ ಅಂತ. ನಾನು ತುಂಬ ಚೆನ್ನಾಗಿ ಇಟ್ಟಿದ್ದೆ, ಅಲ್ಲಲ್ಲೇ ಕ್ಲೀನ್ ಮಾಡಿ ಈ ರೇಂಜ್ಗೆ ಕಪ್ಪಗಾಗಿದೆ. ಅದು ಬೆಂಕಿ ತಾಕಿತ್ತಲ್ವಾ, ಹಾಗಾಗಿ ನೋಡಿ ಉಲ್ಟದಲ್ಲೂ ಕೂಡ ಕಪ್ಪಾಗಿದೆ, ಅಷ್ಟು ಜೋರಾಗಿತ್ತು ಬೆಂಕಿ. ಇದನ್ನು ಹೇಗಪ್ಪ ಕ್ಲೀನ್ ಮಾಡೋದು ಅಂತ ಅನ್ಕೊತಿದ್ದೆ. ಮೊದಲೆಲ್ಲ ನಾನು ಚಿಮ್ನಿನ ಕ್ಲೀನ್ ಮಾಡೋದಕ್ಕೆ ಕಾಸ್ಟಿಕ್ ಸೋಡಾನ ಯೂಸ್ ಮಾಡ್ತಾ ಇದ್ದೆ. ಈ ಪ್ಲೇಟ್ಗೆ ಪ್ಲೇಟ್ನ ಒಂದು ಟಬ್ಬಲ್ಲಿ ಇಟ್ಬಿಟ್ಟು ಅದ್ರ ಮೇಲೆ ಕಾಸ್ಟಿಕ್ ಸೋಡಾನ ಹಾಕಿ ಬಿಸಿನೀರು ಹಾಕ್ಬಿಟ್ರೆ ಎರಡು ಒನ್ ಅವರ್ ಬಿಟ್ಬಿಟ್ರೆ ಫುಲ್ ಹೊಸ ಥರ ಆಗ್ಬಿಡೋದು. ಆದರೆ ಇದು ಸೀದೋಗಿದೆ, ಈ ಸರಿ ಕ್ಲೀನ್ ಆಗತ್ತಾ ಇಲ್ವಾ ಅಂತಲೇ ಡೌಟು. ನೋಡ್ಬೇಕು ಏನಾಗತ್ತೆ ಅಂತ. ಯಾರಾದರೂ ಚಿಮ್ನಿ ಕ್ಲೀನ್ ಮಾಡೋರು ಪ್ಲೇಟ್ಸ್ ಮಾಮೂಲಿ ಅಂಟೇನಾದರೂ ಆಗಿದ್ದರೆ ಒಂದು ಆರು ತಿಂಗ್ಳಿಗೆ ಒಂದ್ಸರಿ ಅಥವಾ ಮೂರು ತಿಂಗ್ಳಿಗೆ ಒಂದ್ಸರಿ ಅದು ಕಾಸ್ಟಿಕ್ ಸೋಡಾನ ಹಾಕಿ ಬಿಸಿನೀರಲ್ಲಿ ಫಸ್ಟು ಪ್ಲೇಟ್ನ ಹಾಕಿ ಅದ್ರ ಮೇಲೆ ಕಾಸ್ಟಿಕ್ ಸೋಡಾನ ಹಾಕಿ ಬಿಸಿನೀರನ್ನು ಹಾಕಿ ಹಾಕಿ ಒನ್ ಅವರ್ ಬಿಟ್ಟು ನೀವು ಇದನ್ನು ಸುಮ್ಮನೆ ಹಿಂಗೆ ಅಲ್ಲಾಡ್ಸಿದ್ರೆ ಸಾಕು, ಅದು ನೀಟ್ ನೀಟಾಗುತ್ತೆ. ಅದನ್ನು ನಾನು ಮಾಡ್ತೀನಿ ಇವತ್ತು, ತೋರಿಸ್ತೀನಿ ಬನ್ನಿ. ಆದರೆ ಇದು ಸೀದೋಗಿರೋದ್ರಿಂದ ವರ್ಕ್ ಆಗುತ್ತಾ ಇಲ್ವಾ ಅಂತ ಡೌಟ್ ಆಗ್ತಿದೆ ನನಗೆ. ಏನೇನು ಅವಾಂತರ ಆಯಿತು ಅಂದರೆ ನೋಡಿ, ಇದು ಚಿಮ್ನಿ ಇಲ್ಲೆಲ್ಲ ಫುಲ್ ಕಪ್ಪಾಗಿತ್ತು ನೋಡಿ, ಇದು ಫುಲ್ ಕಪ್ಪಾಗಿತ್ತು ಇದೆಲ್ಲ. ನಾನು ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಉಜ್ಜಿದ್ದೀನಿ ಇವಾಗ. ಆಮೇಲೆ ವೀಡಿಯೋ ಒಂದು ಇನ್ಫಾರ್ಮೇಟಿವ್ ಆಗುತ್ತೆ ಅನ್ನೋ ರೀಸನಿಗೆ ವೀಡಿಯೋ ಮಾಡೋಕ್ಕೆ ಅಂತ ಬಂದೆ. ನೋಡಿ ಇಲ್ಲೆಲ್ಲ ಕಪ್ಪಾಗಿದೆ. ಇಲ್ಲಿ ಗೋಡೆ ಇದು ಟೈಲ್ಸ್ ಕೂಡ ಫುಲ್ ಕಪ್ಪಾಗಿತ್ತು. ಯಾವ ರೀತಿ ಇತ್ತಂದರೆ, ಹಾಂ ಇಲ್ಲಿ ನೋಡಿ ತೋರಿಸ್ತೀನಿ ಬನ್ನಿ, ಮೇಲ್ಗಡೆ ಕ್ಲೀನ್ ಮಾಡಿಲ್ಲ, ಈ ಥರ ಫುಲ್ ಟೈಲ್ಸ್ ಎಲ್ಲ ಕಪ್ಪಾಗ್ಬಿಟ್ಟಿತ್ತು. ಅದನ್ನು ಈಗ ಕೆಳಗಡೆ ಕ್ಲೀನ್ ಮಾಡಿದೆ, ಸ್ವಲ್ಪ ಪ್ರಿಮ್ಮ ಸಾರಿ will ಪ್ರಿಲ್ಲ ಹಾಕಿ ಕ್ಲೀನ್ ಮಾಡಿದೆ, ಜೆಲ್ ಹಾಕಿ ತುಂಬ ನೀಟಾಗಿ ಹೋಯಿತು. ಹಾಗೆ ಇಲ್ಲೂ ಕೂಡ ಅಪ್ಲೈ ಮಾಡಿದ್ದೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಉಜ್ಜಬೇಕು. ಸೊ ಮೇಲ್ಗಡೆ ಎಲ್ಲ ಇಲ್ಲೆಲ್ಲ ಸ್ವಲ್ಪ ಉಜ್ಕೊಬೇಕು. ಈಗ ಹೇಗೋ ಹಬ್ಬ ಬಂತಲ್ಲ, ಅವಾಗ ಇನ್ನೊಂದ್ಸರಿ ಉಜ್ಜೋಣ ಅಂತೇಳಿ ಸ್ವಲ್ಪ ಮೇಲ್ ಮೇಲ್ ಮಾಡಿದ್ದೀನಿ. ಈ ಚಿಮ್ನಿ ಏನಾಗುತ್ತೆ ನೋಡೋಣ ಬನ್ನಿ, ಹೋಗುತ್ತಾ ಇಲ್ವಾ ಅಂತ.
ಮೊದಲಿಗೆ ಒಂದು ಟಬ್ನ ತೊಗೊಂಡಿದ್ದೀನಿ ನಾನು. ಚಿಮ್ನಿ ಅಳತೆಗೆ ಒಂದು ಈ ಟಬ್ನ ಇಟ್ಕೊಂಡಿದ್ದೀನಿ. ಯಾಕೆ ಅಂದರೆ ತುಂಬ ಚಿಕ್ಕದು ಅಥವಾ ದೊಡ್ಡದು ಆಗ್ತಾಯಿತ್ತು. ದೊಡ್ಡದಾದ್ರೂ ಪರವಾಗಿಲ್ಲ, ಆದರೆ ಚಿಕ್ಕದಾಗಬಾರ್ದು. ಹಾಗಾಗಿ ಮೊದಲೆಲ್ಲ ಕ್ಲೀನ್ ಮಾಡೋಕ್ಕೆ ದೊಡ್ಡ ಟಬ್ಬಲ್ಲಿ ಹಾಕಿ ಕೆ ತಳಭಾಗ ಚಿಕ್ಕದಿರೋದನ್ನು ಇಡ್ತಾಯಿದ್ದೆ, ಆದರೆ ಸರಿಯಾಗಿ ಕ್ಲೀನ್ ಆಗ್ತಿರಲಿಲ್ಲ. ಹಾಗಾಗಿ ಇದನ್ನು ನಾನು ಹುಡುಕಿ ತೊಗೊಂಡಿದ್ದೀನಿ. ಈ ಥರ ಚಿಮ್ನಿ ಸೈಜಿಗೆ ಕರೆಕ್ಟಾಗಿ ಆಗುತ್ತೆ. ಇವಾಗ ಅದರೊಳಗಡೆಗೆ ನಾನೀಗ ಚಿಮ್ನಿನ ಇಡ್ತಾಯಿದ್ದೀನಿ. ನೋಡಿ ಎಷ್ಟು ಕಪ್ಪಾಗಿದೆ. ಯಾರು ಈ ರೀತಿ ಮರಿಬೇಡಿ. ಇದ್ರ ಮೇಲ್ಗಡೆ ಇವಾಗ ನಾನು ಕಾಸ್ಟಿಕ್ ಸೋಡಾನ ಹಾಕಬೇಕು. ಕಾಸ್ಟಿಕ್ ಸೋಡಾ ತುಂಬ ಕೆಮಿಕಲ್, ಅದು ಯಾರೂ ಕೂಡ ಬರೀ ಕೈಯಿಂದ ಮುಟ್ಟಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಅದು ಕ ಆ್ಯಸಿಡ್ಗಿನ್ನೂ ಸಿಕ್ಕಾಪಟ್ಟೆ ಘಾಟಿರುತ್ತೆ. ಹಾಗಾಗಿ ಅದನ್ನು ಕೈಗೆ ಗ್ಲೌಸ್ ಅಥವಾ ಕವರನ್ನು ಹಾಕ್ಕೊಂಡು ನೀವು ಮುಟ್ಟಬೇಕಾಗತ್ತೆ. ನೋಡಿ ಈ ಥರ ಗ್ಲೌಸ್ ಹಾಕ್ಕೊಂಡಿದ್ದೀನಿ ನಾನು. ಹರಳುಗಳ ರೀತಿ ಬರುತ್ತೆ ಅದು, ಕೆಮಿಕಲ್ ಅಂಗಡಿಲೆಲ್ಲ ಸಿಗುತ್ತೆ ಅಂತ ಹೇಳ್ತಾರೆ. ನಾನು ಅದನ್ನು ಕೂಡ ತರಿಸಿದ್ದೆ. ಅದು ತುಂಬ ಹರಳು ಬಟನ್ಸ್ ಥರ ಬರುತ್ತೆ ನೋಡಿ, ಈ ಥರ ಇರುತ್ತೆ. ಅದನ್ನು ಈ ರೀತಿ ಹಾಕ್ಕೋತಾ ಇದ್ದೀನಿ ನೋಡಿ, ಎಲ್ಲ ಕಡೆ ಹಾಕಿ ಅದನ್ನು ಅದರ ಮೇಲ್ಗಡೆ ನೀವು ತುಂಬ ಸುಡೋ ಅಂಥ ನೀರನ್ನು ಹಾಕಬೇಕು. ಹೊಗೆ ಬರ್ತಾ ಇರಬೇಕು ನೀರು, ಆ ರೀತಿ ನೀರನ್ನು ಹಾಕಬೇಕಾಗತ್ತೆ. ಆದಷ್ಟು ಏನಾದರೂ ನೀವು ಅಡುಗೆ ಮನೆಯಲ್ಲಿ ಏನಾದರೂ ಕೆಲಸ ಮಾಡಬೇಕಾದ್ರೆ ತುಂಬ ಗಮನ ಇಟ್ಟು ಕ ನೋಡ್ಕೊಳ್ಳಿ. ಅಕಸ್ಮಾತ್ ಈ ರೀತಿ ಏನಾದರೂ ಆದಾಗ, ಅವಘಡಗಳಾದಾಗ, ಈ ರೀತಿ ಆದಾಗ ಸ್ಟೌವ್ನ ಎಳೆಯೋದಾಗಲಿ ಅಥವಾ ಅದಕ್ಕೆ ನೀರನ್ನು ಹಾಕೋದಾಗಲಿ ಮಾಡಬೇಡಿ. ಅದ್ರ ಬದಲಿಗೆ ನೀವು ಮಣ್ಣನ್ನು ಬೆಂಕಿ ಹತ್ಕೊಂಡಿರೋ ಪಾತ್ರೆಗೆ ಮಣ್ಣನ್ನು ಹಾಕೋದ್ರಿಂದ ನಿಮಗೆ ಬೆಂಕಿ ಆಫ್ ಆಗುತ್ತೆ. ಇಲ್ವಾ ಅಂದರೆ ನೀರು ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಪಟ ಪಟ ಅಂತ ಎಗರುತ್ತೆ. ಹಾಗಾಗಿ ಯಾರಾದರೂ ಮಿಸ್ಸಾಗಿ ಎಡವಟ್ಟುಗಳೇನಾದರೂ ಮಾಡಿಕೊಂಡಾಗ ಮಣ್ಣನ್ನು ಹಾಕಿ ಅದು ಬೆಂಕಿನ ಆರಿಸ್ಬೋದು. ಪಾಟಲ್ಲಿರೋದು ಯಾವುದಾದ್ರೂ ಮಣ್ಣು ಹಾಕಿದ್ರೆ ಸಾಕು, ಆಫ್ ಆಗುತ್ತೆ ಅದು. ಅದನ್ನು ಬಿಟ್ಟು ಸ್ಟವ್ ಎಳೆಯೋದಾಗಲಿ ಇನ್ನೊಂದಾಗಲಿ ಮಾಡೋಕ್ಕೆ ಹೋಗಬೇಡಿ, ತುಂಬ ಅಪಾಯ. ಹಾಗೆ ಈಗ ನಾನು ನೆಕ್ಸ್ಟ್ ಪ್ಲೇಟ್ನ ಇಟ್ಕೊತಾ ಇದ್ದೀನಿ ನೋಡಿ.
ನೆಕ್ಸ್ಟ್ ಪ್ಲೇಟ್ ಮೇಲ್ಗಡೆಗೂ ಕೂಡ ಈ ಥರ ಹರಳುಗಳನ್ನ ಹಾಕ್ಕೋತಾ ಇದ್ದೀನಿ. ತುಂಬ ಕಪ್ಪಾಗಿದೆ, ನಾನು ನೋಡೋ ಹೋಗಲ್ಲ ಅಂತ ಅಂದ್ಕೊಂಡಿದ್ದೆ. ನೋಡೋಣ ಬನ್ನಿ ಯಾವ ರೀತಿ ಕ್ಲೀನ್ ಆಗುತ್ತೆ ಅಂತ ಹೇಳಿ. ನೋಡಿ, ಇವಾಗ ಚೆನ್ನಾಗಿ ಸುಡೋ ನೀರನ್ನು ಅದು ಅದ್ರ ಮೇಲೂ ಕೂಡ ಹಾಕ್ತಾಯಿದ್ದೀನಿ. ಅದನ್ನು ಹಾಕಬೇಕಾದ್ರೂ ಕೂಡ ನೀವು ಆದಷ್ಟು ಬಾಯಿಗೆಲ್ಲ ಬಟ್ಟೆ ಕಟ್ಕೊಂಡ್ರೆ ಚ ಒಳ್ಳೆಯದು. ಯಾಕೆಂದರೆ ತುಂಬ ಘಾಟಾಗಿಬಿಡುತ್ತೆ ಅದು. ಘಾಟ್ ಅಂತ ಹೇಳಿದ್ರೆ ಅದು ಕೆಮಿಕಲ್ ರಿಯಾಕ್ಷನ್ ಆಗುತ್ತಲ್ವ. ನೋಡಿ, ಅದು ಆಲ್ರೆಡಿ ಸ್ವಲ್ಪ ವೈಟ್ ವೈಟ್ ಆಗ್ತಿದೆ ನೋಡಿ. ನಾನು ಬಿಸಿನೀರು ಹಾಕಿದ ತಕ್ಷಣ ರಿಯಾಕ್ಷನ್ ಆಗಬೇಕಾದ್ರೆ ಬರೋ ಹೊಗೆ ಇರುತ್ತಲ್ಲ, ಅದು ತುಂಬ ಹೀಟ್ ಅದು. ನನಗೆ ಆ್ಯಕ್ಚುಲಿ ಇದನ್ನು ಯೂಸ್ ಮಾಡಿದ್ಮೇಲೆ ಸ್ವಲ್ಪ ಹೀಟಾಗಿತ್ತು, ಕಣ್ಣುರಿ ಎಲ್ಲ ಆಗಿತ್ತು. ಹಾಗಾಗಿ ಯಾರೇ ಇದನ್ನು ಕಾಸ್ಟಿಕ್ ಸೋಡಾನ ತರಿಸ್ಕೊಂಡು ನಾವು ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ತುಂಬ ಹುಷಾರಾಗಿ ಬಳಸಿ. ನಾನು ಎಷ್ಟೇ ಹುಷಾರಾಗಿ ನೋಡಿಕೊಂಡ್ರೂ ಕೂಡ ನನಗೆ ಒಂದು ಸ್ವಲ್ಪ ಕೈಗೆ ಸ್ವಲ್ಪ ಎಗ್ರಿ ಬೆರಳ ಮೇಲೆ ಒಂದು ಸ್ವಲ್ಪ ಗಾಯ ಕೂಡ ಆಗಿತ್ತು. ಹಾಗಾಗಿ ಹುಷಾರಾಗಿ ಬಳಸಿ ಅಂತ ಹೇಳ್ತೀನಿ. ಆದರೆ ಇದು ತುಂಬ ಈಸಿ ವೇ. ನಾನು ಎಷ್ಟೋ ದಿವಸಗಳಿಂದ ಇದನ್ನು ಈ ಥರ ಚಿಮ್ನಿನ ಕ್ಲೀನ್ ಮಾಡಬೇಕಾದ್ರೆ ಎಷ್ಟು ಕಷ್ಟ ಬೀಳ್ತಾಯಿದ್ದೆ ಅಂದರೆ, ಸ್ಕ್ರೂ ಡ್ರೈವರ್ ತೊಗೊಂಡು ಅಂಟೆಲ್ಲ ಎಳೆಯೋದು ಅದೆಲ್ಲ ಮಾಡ್ತಾಯಿದ್ದೆ. ಅದಾದಮೇಲೆ ಸ್ವಲ್ಪ ದಿವಸದ ನಂತರ ನಾನು ಯಾವುದೋ ವೀಡಿಯೋಗಳಲ್ಲೆಲ್ಲ ಸರ್ಚ್ ಮಾಡಿ ಇದನ್ನು ನೋಡಿದ್ದು. ಹಾಗಾಗಿ ತುಂಬ ಈಸಿಯಾಗಿ ಹೋಗುತ್ತೆ. ಇದರಲ್ಲಿ ನಾನು ಈಗ ಒಂದು ತ್ರೀ ಟು ಫೋರ್ ಇಯರ್ಸಿಂದ ಇದೇ ರೀತಿ ಕ್ಲೀನ್ನ ಮಾಡ್ಕೋತೀನಿ. ನಂತರ ನಾವು ಯೂಸ್ ಮಾಡಿದ್ದು ಮಿಕ್ಕಿದ್ದಂಥ ಈ ಹರಳುಗಳನ್ನ, ಅಂದರೆ ಕಾಸ್ಟಿಕ್ ಸೋಡಾನ ಪ್ಲಾಸ್ಟಿಕ್ ಡಬ್ಬದಲ್ಲಿ ತುಂಬ ಭದ್ರವಾಗಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ಮುಚ್ಚಳನ ಮುಚ್ಚಿ ಇಡಬೇಕಾಗುತ್ತೆ. ಇಲ್ಲ ಗಾಳಿ ಆಡಿದ್ರೆ ಏನಾಗುತ್ತೆ ಅದು ಅಂದರೆ ಕರ್ಗೋಗ್ಬಿಡುತ್ತೆ. ಹಾಗಾಗಿ ಗಾಳಿ ಆಡೋ ಜಾಗದಲ್ಲಿ ಇಡಬಾರ್ದು, ಭದ್ರವಾಗಿ ಬಾಕ್ಸನ್ನು ಮುಚ್ಚಳನ ಹಾಕಿ ಇಡಬೇಕಾಗುತ್ತೆ. ನೋಡಿ, ಈ ಥರ ಗಾಳಿ ಆಡ್ತಿರೋ ಜಾಗದಲ್ಲಿ ಎತ್ತಿಡಬೇಕು. ನೋಡಿ, ಈಗ ನಾನು ಅದನ್ನು ಒಂದು ಟೂ ಅವರ್ಸ್ ಬಿಟ್ಟ ನಂತರ ನೋಡಿ ತೆ ನೋಡ್ತಾ ಇದ್ದೀನಿ ಎಷ್ಟು ಹೋಗಿದೆ ಅಂತ ಹೇಳಿ. ನನ್ನ ಆಲ್ಮೋಸ್ಟ್ ಹೋಗಿತ್ತು. ನೋಡಿ, ಈಗ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಹೋಗಿರುತ್ತೆ. ಕೈಯಿಂದ ದಯವಿಟ್ಟು ಮುಟ್ಟಕ್ಕೆ ಹೋಗ್ಬೇಡಿ, ಯಾಕೆಂದರೆ ಅದು ಕಾಸ್ಟಿಕ್ ಸೋಡಾ ನೋಡಿ ಎಷ್ಟು ಹೊಸ ಥರ ಆಗಿಬಿಡುತ್ತೆ. ನೋಡಿ ಎಷ್ಟು ಕಪ್ಪಿತ್ತು, ನಾನು ಉಜ್ಜಿಲ್ಲ ಏನಿಲ್ಲ, ಅದನ್ನು ಜಸ್ಟ್ ಈಗ ಹಾಕಿ ಬಿಟ್ಟಿದ್ದಷ್ಟೇ ಒಂದು ಟೂ ಅವರ್ಸಲ್ಲಿ. ನನಗೆ ಏನು ಮೊದಲೆಲ್ಲ ಕ್ಲೀನ್ ಮಾಡ್ತಿದ್ದೆ, ಅಂಟೆಲ್ಲ ಹೋಗಿತ್ತು, ಈಗ ಸರಿ ಕಪ್ಪಾಗಿತ್ತಲ್ಲ, ಹಾಗಾಗಿ ಡೌಟ್ ಆಗಿತ್ತು ನನಗೆ ಇದು ಹೋಗುತ್ತಾ ಇಲ್ವಾ ಅಂತ. ಅದು ಎಷ್ಟು ಚೆನ್ನಾಗಿ ಹೋಗಿತ್ತು ನೋಡಿ, ನಂಗೆ ತುಂಬ ಖುಷಿಯಾಯಿತು ಇದು ಇದು ಕಪ್ಪಾಗಿದ್ದು ಕೂಡ ಹೋಯಿತು ಅಂತ ಹೇಳಿ. ನೋಡಿ, ಹಿಂದೆಗಡೆನೂ ಕೂಡ ತುಂಬ ಚೆನ್ನಾಗಿ ಕ್ಲೀನಾಗಿತ್ತು. ನೀವು ಇದನ್ನು ಈ ಥರ ತುಂಬ ಗಲೀಜಾಗಿದೆ, ಈ ಥರ ತುಂಬ ಕೊಳ ಏನಾದರೂ ಆಗಿದೆ ಅಂತ ಹೇಳಿದ್ರೆ, ಇದು ಇದನ್ನು ಇನ್ನೊಂದು ಸರಿ ತೆಗೆದ ಮೇಲೆ ಮತ್ತೆ ಇನ್ನೊಂದು ಸರಿ ಬಿಸಿನೀರನ್ನು ಹಾಕಿ ಅದರಲ್ಲಿ ನೀವು ಇನ್ನೊಂದು ಹತ್ತು ನಿಮಿಷದಿಂದ ಒಂದು ಅರ್ಧ ಗಂಟೆ ನೆನೆಸಿಟ್ರೆ ತುಂಬ ಚೆನ್ನಾಗಿ ಜಿಡ್ಡೆಲ್ಲ ಇನ್ನೊಂದು ಸ್ವಲ್ಪ ಉಳ್ದ ಉಳ್ದಿರೋದೆಲ್ಲ ಹೋಗಿಬಿಡುತ್ತೆ. ನೋಡಿ, ಅಲ್ಲಿ ಆಲ್ರೆಡಿ ನನಗೆ ಕೈಯಲ್ಲಿ ಒಂದು ಗಾಯ ಆಗಿತ್ತು.
ಈ ಥರ ನೋಡಿ ಸುಟ್ಟಾಗ ಸುಟ್ಟ ಗಾಯ ಥರ ಆಗುತ್ತೆ. ಹಾಗಾಗಿ ಕೆಮಿಕಲ್ನ ನೀವು ಯಾವುದೇ ಕಾರಣಕ್ಕೂ ಚರ್ಮಕ್ಕೆ ತಾಕಿಸ್ಕೋಬೇಡಿ. ಈಗಿನ ಇದನ್ನು ಕ್ಲೀನ್ ಮಾಡಬೇಕಾದ್ರೂ ಅಷ್ಟೇ, ನೀವು ಎತ್ಕೊಂಡ ನಂತರ ಬಿಸಿನೀರಲ್ಲಿ ಇಕ್ಕಳದ ಸಹಾಯದಿಂದ ಇಟ್ಕೊಂಡು ಕ್ಲೀನ್ನ ಮಾಡಬೇಕಾಗತ್ತೆ. ನಾನು ನೋಡಿ ಈಗ ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ ಬಿಸಿನೀರು, ಯಾಕೆಂದರೆ ಅದು ಸ್ವಲ್ಪ ಅಂಟೆಲ್ಲ ಇರುತ್ತಲ್ಲ, ಜಿಡ್ಡೆಲ್ಲ ಹೋಗಿಬಿಡಲಿ ಅಂತ ಹೇಳಿಬಿಟ್ಟು. ಎರಡು ತುಂಬ ಗಲೀಜಾಗಿತ್ತಲ್ವ ಅದು, ಹಾಗಾಗಿ. ಇಲ್ಲಾಂದರೆ ಸೊ ಮಾಮೂಲಿ ನಾರ್ಮಲಾಗಿ ಮನೆಯಲ್ಲಿ ಅಡುಗೆ ಮನೇದು ಅಂಟಿದ್ರೆ ಒಂದು ಸರಿಗೆ ಕೂಡ ವಾ ಒಂದು ಸರಿಗೆ ವಾಶ್ ಆಗಿರುತ್ತೆ. ಈಗ ಇನ್ನೊಂದು ಸರಿ ಬಿಸಿನೀರನ್ನ ಹಾಕಿ ಜಾಲಾಡಿಸ್ಕೊಂಡ್ರೆ ಚಿಮ್ನಿ ರೆಡಿ ಆಗುತ್ತೆ. ಇದು ನೋಡಿ, ಈಗ ಮತ್ತೆ ಸ್ವಲ್ಪ ಹೊತ್ತಾದಮೇಲೆ ಅದನ್ನು ತೆಗೆದು ನಾನು ಶಿಂಕಲ್ಲಿ ತೊಗೊಂಡೋಗಿ ಕ್ಲೀನ್ನ ಮಾಡ್ಕೊಂಬರ್ತೀನಿ. ಕ್ಲೀನ್ ಅಂದರೆ ಏನೂ ಹಾಕಲ್ಲ, ಅದಕ್ಕೆ ನೀರಷ್ಟೇ ಹಾಕಿ ಕ್ಲೀನ್ನ ಮಾಡ್ಕೊಂಬರೋದು. ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ಎಷ್ಟು ಹೊಸ ಥರ ಆಗಿದೆ ಸ್ಟೀಲ್ ಇದು. ಇವಾಗೆಲ್ಲ ಆಟೋಮೆಟಿಕ್ಕೆಲ್ಲ ಬಂದಿದೆ. ಈ ಥರ ನಂತರ ಯಾರಾದರೂ ಹಳೇ ಸ್ಟೈಲ್ ಡಿಸೈನ್ ಯಾವುದಾದ್ರೂ ಇಟ್ಕೊಂಡಿದ್ರೆ ಅವರಿಗೆ ಯೂಸ್ ಆಗಲಿ ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದು. ತುಂಬ ವರ್ಕ್ ಆಗುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ಫುಲ್ ಇದೆ. ನೋಡಿ, ಎರಡು ಸರಿ ವಾಶ್ ಆದ ನಂತರ ನನ್ನ ಕೈಯಲ್ಲಿ ಮುಟ್ತಾ ಇರೋದು. ಆದಷ್ಟು ನೀವು ಎರಡರಿಂದ ಮೂರು ಸರಿ ವಾಶ್ ಮಾಡಿದ ನಂತರನೇ ಕೈಯಲ್ಲಿ ಮುಟ್ಟಿ, ಇಲ್ಲಾಂದರೆ ನಿಮಗೆ ಕೈಗಳಲ್ಲಿ ತುಂಬ ಕೆಮಿಕಲ್ ರಿಯಾಕ್ಷನ್ ಆಗಿಬಿಡುತ್ತೆ. ತುಂಬ ಚೆನ್ನಾಗಿ ಕ್ಲೀನ್ ಆಯಿತು ನೋಡಿ ಎರಡು ಪ್ಲೇಟು ಕೂಡ. ಈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ತುಂಬ ದಿನಗಳಿಂದ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿದ್ದೆ, ಇವತ್ತು ಆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೂ ತುಂಬ ಕನ್ಫ್ಯೂಷನ್ ಇತ್ತು ಕ್ಲೀನ್ ಮಾಡಬೇಕಾದ್ರೆ, ನನಗೆ ಸೊಲ್ಯೂಷನ್ ಸಿಕ್ಕಿದೆ, ಹಾಗಾಗಿ ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳಿ ಅಪ್ಲೋಡ್ ಮಾಡಿದ್ದೀನಿ. Thank you.